ಸೂರ್ಯಂಗು ಚಂದ್ರಂಗು ಬಂದಾರ ಮುನೇಸು ಅಗತಾದ ಭೂತಾಯಿ ಮನಸ್ಸು.
ಸೂರ್ಯ ಬೆಳಗ್ಗೆ ಬಂದ್ರೇ ಬೆಟ್ರು, ಚಂದ್ರ ರಾತ್ರಿ ಇದ್ರೇ ಬೆಟ್ರು. ಎರಡು ಒಟ್ಟಿಗೆ ಸೇರಿದ ದಿನ ಪ್ರಾಬ್ಲಮ್ ಆಗುತ್ತೆ, ಅದು ಬೇಡಿ.
ಸ್ನೇಹಿತರೆ, ಕೇಳಿಸ್ಕೊಂಡ್ರ ಕಿಚ್ಚ ಸುದೀಪ್ ಮಾತನಾಡಿದ ಮಾರ್ಮಿಕ ಮಾತನ್ನ? ಸುದೀಪ್ ಈ ಮಾತನ್ನ ಬೇರೆ ಯಾರಿಗೂ ಹೇಳಿದ್ದಲ್ಲ, ಅದು ಒನ್ ಅಂಡ್ ಓನ್ಲಿ ಕೊಲೆ ಆರೋಪ ಹೊತ್ತು ಜೈಲು ಸೇರಿರುವ ನಟ ದರ್ಶನ್ ಕುರಿತು. ಹೌದು, ದರ್ಶನ್ ಕತೆ ನಮಗೆಲ್ಲ ಗೊತ್ತಿರುವ ಸಂಗತಿ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಲ್ಲಿ ಒಬ್ಬನಾಗಿರುವ ದಾಸ ಪರಪ್ಪನ ಅಗ್ರಹಾರ ಜೈಲು ಸೇರಿ ಅಲ್ಲೂ ಕ್ರಿಮಿನಲ್ಗಳ ಸಹವಾಸ ಮಾಡಿ ಜೈಲಲ್ಲಿ ರಾಜಾತಿಥ್ಯ ಪಡೆದ ಆರೋಪದ ಮೇಲೆ ಇದೀಗ ಬಿಸಿಲನಾಡಿನ ಬೇಗೆಯಲ್ಲಿರುವ ಬಳ್ಳಾರಿ ಕಾರಾಗೃಹಕ್ಕೆ ಸ್ಥಳಾಂತರಗೊಂಡು ಅತ್ತ ಬಿಡುಗಡೆ ಭಾಗ್ಯವಿಲ್ಲದೆ ಇತ್ತ ದಿನಕ್ಕೊಂದು ಮೈಮೇಲೆ ಕೇಸುಗಳನ್ನು ಹಾಕಿಸಿಕೊಳ್ತಾ ತನ್ನ ಬದುಕನ್ನ ಮತ್ತಷ್ಟು ಸಂಕಷ್ಟಕ್ಕೆ ತಾನೇ ದೂಡ್ಕೊಳ್ತಾ ಇದ್ದಾನೆ. ಇಂತಹ ಅತ್ಯಂತ ಸಂಕಷ್ಟದ ಸಮಯ ಎದುರಿಸುತ್ತಿರುವ ದರ್ಶನ್ ಪರಿಸ್ಥಿತಿ ಕುರಿತು ಸುದೀಪ್ಗೆ ಕೇಳಿದಾಗ ಅವ್ರ ಬಾಯಿಂದ ಬಂದಿರುವ ಈ ಮಾತನ್ನ ನಿಜವಾಗ್ಲೂ ಇಬ್ರು ಸ್ಟಾರ್ ನಟರ ಫ್ಯಾನ್ಸ್ಗಷ್ಟೇ ಅಲ್ಲ, ಇಡೀ kannada ಇಂಡಸ್ಟ್ರಿಗೆ ಶಾಕಿಂಗ್ ನ್ಯೂಸ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಡಿಜಿಟಲ್ ಯುಗದ ಜಮಾನದ ಹೊಡೆತಕ್ಕೆ ಸಿಕ್ಕಿರುವ kannada ಚಿತ್ರರಂಗ ತರಗೆಲೆಯಂತಾಗಿ ಕುಳಿತಿದೆ. ಯಾವುದೇ ಸಿನಿಮಾ ಮಾಡಿದ್ರೂ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆತರೋದು ಅತ್ಯಂತ ತ್ರಾಸ ಅನ್ನೋದು ಎಲ್ರಿಗೂ ಗೊತ್ತಿರುವ ಸಂಗತಿ. ಅದರಲ್ಲೂ ಎಲ್ಲರೂ ಕೋಟಿ ಕೋಟಿ ಹಣ ಸುರಿದು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಸಿನಿಮಾ ಮಾಡೋರು ಮಾತ್ರ ಒಂದಷ್ಟು ಸದ್ದು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಮೀರಿ ದಾಸ ತನ್ನದೇ ಫ್ಯಾನ್ಸ್ ಫಾಲೋಯಿಂಗ್ ಇದ್ದ ಸೂಪರ್ ಸ್ಟಾರ್ ಬಾಕ್ಸ್ ಆಫೀಸ್ ಸುಲ್ತಾನನೆಂದು ಹೆಸರು ಮಾಡಿದ್ದ. ಕಾಟೇರನ ಸಿನಿಮಾ ಅಂದ್ರೆ ನಿರ್ಮಾಪಕರು ಕಣ್ಣು ಮುಚ್ಚಿಕೊಂಡು ಬಂಡವಾಳ ಹೂಡ್ತಾ ಇದ್ರು. ಕೊಲೆ ಆರೋಪದ ಮೇಲೆ ಜೈಲು ಸೇರಿರುವ ದಾಸನಿಗೂ ಕಿಚ್ಚನಿಗೂ ಅಷ್ಟಕ್ಕಷ್ಟೇ. ಇಬ್ಬರ ನಡುವೆ ಒಳ್ಳೆ ಬಾಂಡಿಂಗ್ ಇಲ್ಲ. ಹಾಗಾಗಿ ಸುದೀಪ್ ತಮ್ಮಿಬ್ಬರದು ವಿರುದ್ಧ ದಿಕ್ಕಿನ ಥಾಟ್ಸ್, ಸೂರ್ಯಚಂದ್ರ ಒಟ್ಟಿಗೆ ಇರೋಕ್ಕಾಗಲ್ಲ, ಇದ್ರೂ ಅದು ಒಳ್ಳೇದಾಗಲ್ಲ ಎನ್ನುವ ಮೂಲಕ ದರ್ಶನ್ ನನ್ನ ನಡುವೆ ಉತ್ತಮ ಸ್ನೇಹ ಇಲ್ಲ ಅನ್ನೋದನ್ನ ಸಾರಿ ಹೇಳಿದ್ದಾರೆ.
ನಾವು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ಸೂರ್ಯ ಬೆಳಗ್ಗೆ ಬಂದ್ರೇ ಬೆಟ್ರು, ಚಂದ್ರ ರಾತ್ರಿ ಇದ್ರೇ ಬೆಟ್ರು. ಎರಡು ಒಟ್ಟಿಗೆ ಸೇರಿದ ದಿನ ಪ್ರಾಬ್ಲಮ್ ಆಗುತ್ತೆ, ಅದು ಬೇಡಿ. ಹಾಗಂತ ವ್ಯಕ್ತಿತ್ವದಲ್ಲಿ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. I am a different person, he is a different person with different taste.
ಇನ್ನು ಮುಂದುವರೆದು ಮಾತನಾಡಿರುವ ಸುದೀಪ್, ನಾವಿಬ್ಬರು ಮಾತು ಬಿಟ್ಟು ಬಹಳ ವರ್ಷಗಳೇ ಕಳೆದಿವೆ, ಮಾತಾಡ್ಕೊಂಡಿದ್ದಿದ್ರೆ ಖಂಡಿತ ನಾನು ಭೇಟಿ ಮಾಡಲು ಹೋಗ್ತಾ ಇದ್ದೆ. ನಮ್ಮಿಬ್ಬರ ನಡುವೆ ಕಾನ್ವರ್ಸೇಷನ್ ಇಲ್ಲ ಅಂದಮೇಲೆ ಹೋಗೋ ಮಾತೆಲ್ಲಿ ಅದು ಎಂದಿದ್ದಾರೆ. ಮುಂದುವರೆದು ಮಾತನಾಡಿರುವ ಕಿಚ್ಚ, ನಾವಿಬ್ರು ಯಾಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದೀವಿ ಅಂದ್ರೆ ನಾನ್ ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತಲ್ಲ, ನಾವಿಬ್ರು ಒಟ್ಟಿಗೆ ಸರಿ ಇಲ್ಲ ಎನ್ನುವ ಮೂಲಕ ಇಬ್ಬರಲ್ಲೂ ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಲ್ಲಿ ಸೋತಿದ್ದೇವೆ ಅನ್ನೋ ಮಾತನಾಡಿದ್ದಾರೆ.
ನಾನು ಲಾಸ್ಟ್ ಇಯರ್ ಹೇಳೋಕಿನ, ಬರ್ತ್ಡೇ ಹೇಳೋಕಿನ ಕೆಲವು ತಿಂಗಳ ಹಿಂದೆನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡು ಇದ್ದಿದ್ದಿದ್ರೆ ನಾನು ಹೋಗ್ತಾ ಇದ್ದೆ.
ಮಾತೇ ಆಡ್ತಾ ಇಲ್ವೇ? ಈಗ ಅನ್ಸೋದಕ್ಕೆ ನಾವೇನು ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಂತೂ ಸತ್ಯಮ್ಮ, ನಾವು ಒಳ್ಳೇದು ಬಯಸ್ತೀವೋ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗಬೇಕಾಗಿಲ್ಲ. ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದರೆ, ನಾವು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ.
ನಮ್ಮಿಬ್ರದು ಡಿಫ್ರೆಂಟ್ ಟೇಸ್ಟ್. ನನಗೆ ನಾಟಕೀಯವಾಗಿ ಇರೋದಕ್ಕೆ ಬರೋದಿಲ್ಲ. ನಾನೇನಾದರೂ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಬಂದರೆ ಯಾರು ಏನು ಅಂದ್ಕೊಳ್ತಾರೋ ಬಿಡ್ತಾರೋ ಅನ್ನೋದ್ರ ಬಗ್ಗೆ ಕೇರ್ ಮಾಡಲ್ಲ, ಆ ಕೆಲಸವನ್ನು ಮಾಡೇ ತೀರ್ತೀನಿ ಅಂದು ತನ್ನ ಹೃದಯ ಮುಟ್ಟಿ ಹೇಳ್ಕೊಂಡಿದ್ದಾರೆ. ಕೊನೆಯದಾಗಿ ಸುದೀಪ್ ಒಂದು ಕನ್ಕ್ಲೂಷನ್ ಮಾತನ್ನು ಕೂಡ ಹೇಳಿದ್ದು, ಗೌರವ ಕೊಟ್ಟು ನಮ್ಮ ಮಾತು ಕೇಳ್ತಾರೆ ಅಂದರೆ ನಾನೇನಾದರೂ ಹೇಳ್ಬಹುದೇನೋ ಎನ್ನುವ ಮೂಲಕ ನನ್ನ ಮಾತಿಗೆ ದರ್ಶನ್ ಬಳಿ ಯಾವುದೇ ಕಿಮ್ಮತ್ತಿಲ್ಲ ಅನ್ನುವುದನ್ನು ಪರೋಕ್ಷವಾಗಿ ತಿಳಿಸಿದ್ದಾರೆ.
ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನನಗೆ ಎಲ್ಲಿಂದ ಬರ್ಬೇಕು ಹೇಳಿ? ಅವ್ರೇನಾದ್ರು ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು. ತಿದ್ದೋಷ್ಟು I am not such a big saint.
ರಂಗು ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು.
ಹೌದು, ಸ್ಯಾಂಡಲ್ವುಡ್ನಲ್ಲಿ ದರ್ಶನ್ ಬಾಕ್ಸ್ ಆಫೀಸ್ ಸುಲ್ತಾನ, ಕಿಚ್ಚ ಸುದೀಪ್ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ ಸ್ಟಾರ್. ಒಬ್ರಿಗೊಬ್ರು ಪ್ರತಿಷ್ಠೆಗೆ ಇಳಿಯದೆ ತನ್ನ ಮನೆ ತನಗೆ ಅನ್ನ ಕೊಡುವ kannada ಚಿತ್ರರಂಗಕ್ಕಾಗಿ ತಲೆಬಾಗಿ ಒಂದಷ್ಟು ಒಳ್ಳೆಯ ಬೆಳವಣಿಗೆಗಳಿಗೆ ಇಬ್ರು ಕೈ ಜೋಡಿಸಬೇಕಿದೆ. ನಿಮ್ಮಿಂದೆ ಲಕ್ಷಾಂತರ ಮಂದಿ ತಂತ್ರಜ್ಞರಿದ್ದಾರೆ, ಸಹ ನಟ ನಟಿಯರಿದ್ದಾರೆ, ನಿರ್ಮಾಪಕ ನಿರ್ದೇಶಕರಿದ್ದಾರೆ. ನಿಮ್ಮಗಳ ಅಹಂ ಬಿಟ್ಟು ಆಗಿರುವ ತಪ್ಪನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಒಬ್ರಿಗೊಬ್ರು ಕೈ ಜೋಡಿಸಿ ಅನ್ನೋದು ನಾನು ಸೇರಿದಂತೆ ಕೋಟ್ಯಾಂತರ ಕನ್ನಡಿಗರ ಕನಸು, ಒತ್ತಾಯ ಕೂಡ. ದರ್ಶನ್ ತಪ್ಪು ಮಾಡಿದ್ದಾನೋ ಬಿಟ್ಟಿದ್ದಾನೋ ಅದನ್ನ ನ್ಯಾಯಾಲಯ ನಿರ್ಣಯ ಮಾಡುತ್ತೆ. ಇದೀಗ ಸಂಕಷ್ಟ ಎದುರಿಸುತ್ತಿರುವ ದರ್ಶನ್ಗೊಂದು ನೈತಿಕ ಬೆಂಬಲದ ಅಗತ್ಯವಿದೆ. ಕ್ಷಮಾಗುಣ ಅನ್ನೋದು ಮನುಷ್ಯನಲ್ಲಿ ಇರಬೇಕಾದ ಬಹುದೊಡ್ಡ ದೊಡ್ಡತನ. ಕಿಚ್ಚ ಕಿಚ್ಚನ್ನು ಬಿಟ್ಟು ಚಿತ್ರರಂಗದ ಒಳಿತಿಗಾಗಿ ಶ್ರಮಿಸುತ್ತಾರೆ ಅನ್ನೋ ಆಶಾಭಾವನೆಯೊಂದಿಗೆ ಈ ಎಪಿಸೋಡನ್ನ ಮುಗಿಸ್ತಾ ಇದ್ದೀನಿ. ದರ್ಶನ್ಗೂ ಸುದೀಪ್ಗೂ ಬಂದರೆ ಮುನಿಸು, ನಗುತ್ತಾದ ಅವಿವೇಕಿಗಳ ಮನಸ್ಸು. ಸ್ಟಾರ್ ಕಾಸ್ಟ್ಗಳ ನಡುವೆ ಮುನಿದೋದ್ರೆ ಮನಸ್ಸು, ಸ್ಯಾಂಡಲ್ವುಡ್ಗೇನೈತೆ ಸೊಗಸು, ಸ್ಯಾಂಡಲ್ವುಡ್ಗೇನೈತೆ ಸೊಗಸು. ಗಾಂಧಿನಗರದಲ್ಲಿ ಹರಿತೈತೆ ಹೊಟ್ಟೆ ಕಿಚ್ಚಿನ ಕೊಸರು, ಎದೆಯಾಗ ಮಿಸುಕೈತೆ ಸಿನಿಮಾ ಸೋಲಿನ ಉಸಿರು, ಸಿನಿಮಾ ರಂಗ ಕಂಟೈತೆ ರಕ್ತದ ಕಲೆಯು, ಏನ್ ಮಾಡಕ್ಕಾಗ್ತಿಲ್ಲ ರೇಣುಕಸ್ವಾಮಿ ಕೊಲೆಯು. ದರ್ಶನ್ಗೂ ಸುದೀಪ್ಗೂ ಬಂದರೆ ಮುನಿಸು, ನಗುತ್ತಾದ ಅವಿವೇಕಿಗಳ ಮನಸ್ಸು. ಸ್ಟಾರ್ ಕಾಸ್ಟ್ಗಳ ನಡುವೆ ಮುನಿದೋದ್ರೆ ಮನಸ್ಸು, ಸ್ಯಾಂಡಲ್ವುಡ್ಗೇನೈತೆ ಸೊಗಸು, ಸ್ಯಾಂಡಲ್ವುಡ್ಗೇನೈತೆ ಸೊಗಸು. ರಾಜಿ ಇಲ್ಲದ ದಿಟ್ಟತನದ ಪ್ರಾಮಾಣಿಕ ಪತ್ರಿಕೋದ್ಯಮ ಬೆಂಬಲಿಸಲು ನಿಮ್ಮ belagerenews ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಾಚ್ ಮಾಡಿ. Bureau report, Belagere news.